ನಮಸ್ಕಾರ, ಕೆಎಂಎಂ ಕನ್ನಡ ಸುದ್ದಿವಾಹಿನಿಯ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. ಕಳೆದ ಡಿಸೆಂಬರ್ನಲ್ಲಿ ಮಗ ಯುವತಿಯೊಂದಿಗೆ ಓಡಿ ಹೋದ ಎನ್ನೋ ಕಾರಣಕ್ಕೆ ಬೆಳಗಾವಿ ತಾಲೂಕಿನ ವಂಟಮೂರಿ ಗ್ರಾಮದಲ್ಲಿ ಯುವಕನ ತಾಯಿಯನ್ನ ಬೆತ್ತಲೆಗೊಳಿಸಿ ಕಂಬಕ್ಕೆ ಕಟ್ಟಿ ಹಾಕಿ ಹಲ್ಲೆ ನಡೆಸಿದ ಘಟನೆ ರಾಷ್ಟ್ರ ಮಟ್ಟದಲ್ಲಿ ಭಾರಿ ಸದ್ದು ಮಾಡಿತ್ತು. ಈಗ ಬೆಳಗಾವಿ ನಗರದ ವಡ್ಡರ್ವಾಡಿಯಲ್ಲಿ ವಿವಾಹಿತ ಮಹಿಳೆ ಹಾಗೂ ಆಕೆಯ ತಾಯಿಗೆ ಸೀರೆ ಬಿಚ್ಚಿ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಮಾಳಮಾರುತಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ದೇವಸ್ಥಾನಕ್ಕೆ ನಮ್ಮ ಮನೆಯ ಜಾಗವನ್ನ ಬರೆಸಿಕೊಳ್ಳುವ ದುರುದ್ದೇಶದಿಂದ ವಿವಾಹಿತ ಮಹಿಳೆಗೆ ವೇಶ್ಯಾವಾಟಿಕೆ ಮಾಡ್ತಾ ಇದ್ದೀಯಾ ಎಂದು ವಡ್ಡರ್ವಾಡಿಯ ಗಲ್ಲಿಯ ಜನ ನನ್ನ ಹಾಗೂ ನನ್ನ ತಾಯಿಯ ಸೀರೆ ಬಿಚ್ಚಿ ಹಲ್ಲೆ ಮಾಡಿದ್ದಾರೆ ಎಂದು ಸಂತ್ರಸ್ತ ವಿವಾಹಿತೆ ಮಹಿಳೆ ಆರೋಪಿಸಿದ್ದಾಳೆ. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರ ಮುಂದೆ ಅಳಲು ತೋಡಿಕೊಂಡಂತಹ ಮಹಿಳೆ ಮನೆಯ ಜಾಗ ಕಬಳಿಸುವ ಹುನ್ನಾರದಿಂದ ವೇಷಾವಾಟಿಕೆ ಮಾಡ್ತಾ ಇದ್ದೇನೆ, ಪ್ರತಿದಿನ ಐವತ್ತು ಜನ ನಮ್ಮ ಮನೆಗೆ ಬರ್ತಾರೆ ಎಂದು ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ. ದೇವಸ್ಥಾನದ ಮುಂದೆಯೇ ಸಿಸಿ ಕ್ಯಾಮೆರಾ ಇದೆ, ಯಾರಾದ್ರೂ ಮನೆಗೆ ಬಂದಿದ್ದಾರಾ ನೋಡಿ ಎಂದ ಅವರು, ನ್ಯಾಯ ಕೊಡಿಸಬೇಕಾದ ಪೊಲೀಸರು ರಾಜಿ ಪಂಚಾಯಿತಿ ಮಾಡಿಕೊಳ್ಳಿ ಎಂದು ಮಾಳ ಮಾರುತಿಯ ಪೊಲೀಸರು ಹೇಳ್ತಾ ಇದ್ದಾರೆ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು.
ಈಗ ಅಲ್ಲಿ ಜಾಗದಿಂದ ಜಗಳ ಚಾಲೂ ಐತ್ರಿ ಪೈಲಲಿಂದ್ರ. ಈಗ ಇಲ್ಲಿಲ್ಲ ಅಂದ್ರೆ ಒಂದು ಹತ್ತು ಇಪ್ಪತ್ತು ಸಲ ಆಗಿರ್ಬೋದು ರೀ ಇದೆಲ್ಲ. ಖರೆ ಈಗ ನಾನು ಮಹಾರಾಷ್ಟ್ರದಿಂದ ಅಂದ್ರೆ ನಮ್ಮ ಅಣ್ಣ ಇದ್ರು ಪೈಲ ಅಲ್ಲಿ, ಅವ್ರನ್ನೂ ಹಿಂಗೆ ಮಾಡಿ ಆಪ್ರೇಷನ್ ಆದಾಗ ಒದ್ದು ಹಂಗೆ ಹಿಂಗೆ ಮಾಡಿ ಬಡದಾಟ ಮಾಡಿ ಅವ್ರನ್ನೂ ಕಳಿಸಿದ್ರು ರೀ ಅಲ್ಲಿಂದ. ಆಮೇಲೆ ಈಗ ನಾನು ಪುನಾದಿಂದ ಕೊರೋನಾದಾಗ ಬಂದೀನಿ ರೀ ಈ ಕಡೆ. ಆ ಕಡೆ ದುಡ್ಕೊಂಡು ತಿನ್ನಕ್ಕಿದ್ನೆ. ಎಲ್ಲ ಕೆಲಸ ಬಂದ್ ಆದಮೇಲೆ ಈ ಕಡೆ ಬಂದಿದ್ದೆ. ಈ ಕಡೆ ಬಂದಮೇಲೆ ಒಂದು ನಾಲ್ಕು ವರ್ಷ ನಾನು ಅಲ್ಲೇ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ, ನಮ್ಮ ಅವನ ಕೊರೋನಾ ಓಪನ್ ಆದಮೇಲೆ. ಈಗ ಒಂದು ವರ್ಷ ದೀಡ್ ವರ್ಷ ಆಯ್ತು ರೀ ನಾ ನಾ ಇಲ್ಲಿ ಮನೇಲೇ ಅದೀನಿ, ಆರಾಮಿಲ್ಲ ಅಂತ ಬ್ರೇಕ್ ತೊಗೊಂಡು. ನನ್ನ ಅಂಗಡಿ ಇದೆ ರೀ, ಅದು ಬಾಡಿಗೆ ಕೊಟ್ಟಿದ್ದೀನಿ ರೀ. ಈಗ ಏನು ಮಾಡ್ತಾ ಇದಾರೆ ಅಂದ್ರೆ, ಇವಳು ಮನೇಲಿ ಕುಂತು ಹೆಂಗೆ ಮನೆ ನಡೆಸ್ತಾ ಇದ್ದಾಳೆ, ಆಮೇಲೆ ಮನ್ ಇವರು ಮಂದಿ ಒಳಗೆ ನಮ್ಮ ಒಳಗೆ ಮಿಕ್ಸ್ ಆಗಂಗಿಲ್ಲ ಅಂತ ಕೇಶಿಂದ ಜಗಳ ಇದನ್ನು ಮುಂದೆ ಹೋಯ್ತು. ಹತ್ತು ಇಪ್ಪತ್ತು ಸರಿ ಆಯ್ತು. ಅದೇ ಸಿಟ್ಟಿಟ್ಟಾಕಿ ನಾನು ವೇಶ್ಯ ವ್ಯಾಪಾರ ಮಾಡ್ತೀನಿ, ಐವತ್ತು ಜನ ಸಾಯಂಕಾಲ ರಾತ್ರಿ ಬರ್ತಾರೆ, ಆಮೇಲೆ ಮಧ್ಯಾಹ್ನ ಹೋಗ್ತಾರೆ. ಗಂಡಸರು ಪೊಲೀಸ್ ಸ್ಟೇಷನ್ನಲ್ಲಿ ಇಂಥ ಅಸಹ್ಯವಾಗಿ ಮಾತಾಡಿದ್ರೂ ಪೊಲೀಸರು ಏನೂ ಅನ್ನಲಿಲ್ಲ ಸರ್. ಅದಕ್ಕೆ ಗಂಡಸರು ಮಾತಾಡ್ರೆ ಸದ್ಯಕ್ಕೆ ಪೊಲೀಸರು ಏನೂ ಅನ್ನಲಿಲ್ಲ ಸರ್. ನಾವೇ ಆರೋಪಿ ಥರ ನಮ್ಮನ್ನೇ ಇದನ್ನು ಮಾಡಿದ್ರಿ ಸರ. ನಾವೇ ಎದ್ದು ನಿಂತ್ಕೊಂಡಿವಿ, ಅವ್ರು ಹೋಗಿ ಕೂತ್ಕೊಂಡ್ರು ಸರ್. ಅದಕ್ಕೆ ಅವರು ಅಲ್ಲಿ ಬಂದು ಅಸಹ್ಯ ಅಸಹ್ಯವಾಗಿ ಆಕೆ ವೇಶ್ಯಾನೇ ಅಲ್ಲ, ಅದ್ರ ಸಂಬಂಧ ಆಕಿನ ಪೊಲೀಸ್ ಸ್ಟೇಷನಲ್ಲಿ ಕ ಇಜ್ಜತ್ ಕೊಡಲಿಲ್ಲ, ಹಂಗೆ ಹಿಂಗೆ. ಆಮೇಲೆ ನನ್ನ ನಮ್ಮ ತಾಯಿನ ಬಡ್ದ ಮೇಲೆ ಕಂಪ್ಲೇಂಟ್ ಮಾಡಕ್ಕೆ ಹೋದೆ, ಆವಾಗೂ ಯಾರೂ ಇನ್ಕ್ವೈರಿ ಮಾಡಕ್ಕೆ ಬರಲಿಲ್ಲ ಸರ್. ಸಾಯಂಕಾಲವರೆಗೂ ನಾನು ಹಾದಿ ಕಾದೆ.
ಆಮೇಲೆ ಮಳ ಮರುದಿನ ಮತ್ತೆ ಪೊಲೀಸರು ಹತ್ರ ಹೋಗಿದ್ದೆ, ಗೆನೆಯರ್ ಹತ್ರ ಹೋಗಿದ್ದೆ, ಇಂಥ ಎಲ್ಲ ಮಾತು ಮಾತಾಡಿ ಮತ್ತು ಅವತ್ತು ಸಾಯಂಕಾಲ ನನ್ನ ಬಡಿದ್ರು ಸರ್. ಆ ರಾತ್ರಿ ನನ್ಕಿನ್ನ ಫಸ್ಟ್ ಅವ್ರು ಕಂಪ್ಲೇಂಟ್ ಮಾಡಕ್ಕೆ ಹೋಗಿದ್ದಾರೆ ಸರ್, ನನ್ನ ಬಡ್ದು. ಆದರೂ ಪೊಲೀಸರು ನಾ ಕಂಪ್ಲೇಂಟ್ ಮಾಡಕ್ಕೆ ಹೋದಾಗ ಅವ್ರನ್ನ ಕರೀಲಿಲ್ಲ. ಅವ್ರು ಅಲ್ಲಿ ಹೋದ್ಮೇಲೆ ಐವತ್ತು ಜನ ಟೆಂಪು ತುಂಬಿ ಮಂದಿ ಹೋಗಿದ್ದಾರೆ ರೀ, ಹೆಂಗಸರು ಗಂಡಸರು. ಆದ್ರೆ ನಾವು ತಾಯಿ ಮಗಳು, ನನ್ನ ಸಣ್ಣ ಮಗಳು ಇಷ್ಟೋ ಜನ ಇದ್ರೂ ನಾವು ಮೂರು ಜನ ಇದ್ದೀವಿ, ನಾವು ಇಬ್ಬರೇ ಜನ ಇದ್ದೀವಿ ಅಂತ ತಿಳ್ಕೊಳ್ರಿ, ಸಣ್ಣ ಮಗುನ ಬಿಟ್ಬಿಡ್ರಿ. ಅವ್ರನ್ನ ಇಬ್ಬರನ್ನು ಮೂರು ಮಂದಿನ ಕರ್ಕೋಬೇಕಲ್ರಿ. ಪೊಲೀಸ್ ಸ್ಟೇಷನಲ್ಲಿ ಎಲ್ಲರನ್ನೂ ಕರ್ಕೊಂಡಿದ್ದಾರೆ ರೀ ಸರ್. ಅಂದ್ರೆ ನೀವು ಇಷ್ಟು ಜನರ ಪರವಾಗಿ ಏನಂತ ಸಾಗಿಸ್ತಕ್ಕದೀಯಮ್ಮ ಅಂತ ನನ್ನ ಪೊಲೀಸರ ಇದ್ರ ವಾದ ಕೇಳ್ತಾ ಇದ್ದಾರೆ ಸರ್. ಇದಕ್ಕೆ ನನಗೆ ಏನು ನನ್ನ ಹತ್ರ ಯಾರಾದರೂ ಇಬ್ಬರು ಅದಾರ ನಿಮ್ಮ ಕಡೆ ಹೇಳ್ಕೊಳಕ್ಕೆ ಅಂತ ಕೇಸಿಂದ ಕೋರ್ಟ್ನಲ್ಲಿ ಯಾರಾದರೂ ಪ್ರೂಫ್ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂತ ಕೇಸಿಂದ ನನ್ನೇ ಕೇಳ್ತಾ ಇದ್ದಾರೆ. ಯಾಕೆ ಸರ್ ಒಂದು ಹೆಣ್ಣಿಗೆ ತನಗೆ ಅಪಮಾನ ಆದರೆ ತಾನು ಹೊರಡಕ್ಕೆ ಸೊ ಇದನ್ನೇ ಇಲ್ವಾ, ಆಕೆಗೆ ಇದನ್ನೇ ಸಿಗಲ್ವಾ ಸರ್? ಯಾರಾದರೂ ಬೇಕೇನು ಅದಕ್ಕೆ? ನನ್ನ ಹತ್ರ ಬಡ್ದಿದ್ದು ಪ್ರೂಫ್ ಇದೆ, ಸೀರೆ ಬಿಚ್ಚಿದ್ದು ಪ್ರೂಫ್ ಇದೆ, ನನ್ನ ಹತ್ರ ವೀಡಿಯೋಗಳಿದ್ದಾವೆ, ಅದಕ್ಕಿಂತ ಮುಂಚೆದು ವೀಡಿಯೋಗಳಿದ್ದಾವೆ. ಆಕಿನ ದೊಡ್ಡ ಮಗ ಇದ್ದಾನೆ ಸರ್, ಆಕಿನ ದೊಡ್ಡ ಮಗನ ಹೆಸರು ಬರಿತಾ ಇರಲಿಲ್ಲ ಸರ್ ಆಕಿ. ನನ್ನ ಸಣ್ಣ ಎರಡೇ ಮಕ್ಕಳಿದಾವೆ ಅಂತ ಹೇಳ್ತಾ ಇದ್ಲು ಪೊಲೀಸ್ ಸ್ಟೇಷನಲ್ಲಿ. ನಾ ಹೇಳಿದ ಮೇಲೆ ಅವ್ರು ಬರ್ಕೊಂಡ್ರು ಸರ್. ಮನು ಅಷ್ಟೇಕರ್ ಅಂತ ಆ ಹುಡುಗ ನನ್ನ ಬರಗಡೆಗೆ ನನ್ನ ಎದೆಗೆ ಒದ್ದು ನನ್ನ ಕೆಳಗಡೆ ಇದು ತುಳಿದು ಹೊರಗೆ ಜಗ್ಗಿಗೆಶಿಂದ ಎಲ್ಲರೂ ಬಡ್ದಿದ್ದಾರೆ. ನನ್ನ ಮಕ್ಕಳದ್ದು ಸೌಂಡ್ ಕೇಳ್ರಿ ಸರ್, ಎಷ್ಟು ಚೀರ್ತಾ ಇದ್ದಾರೆ, ಎಷ್ಟು ಕೂಗಾಡ್ತಾ ಇದ್ದಾರೆ ಇವ್ರು. ನನಗೆ ನ್ಯಾಯ ಬೇಕು ಸರ್. ನಮ್ಮ ತಾಯಿನೂ ಇದು ಇದು ಸರಿ ಮೂರು ನಾಲ್ಕು ಸರಿ ಬಡ್ದಿದ್ದಾಳೆ ಸರ್ ಅವರು.
ನ್ಯಾಯ ಕೊಡಿಸಬೇಕಿದ್ದ ಪೊಲೀಸರು ನಮಗೆ ಕಾನೂನು ಪಾಠ ಹೇಳಿಕೊಡ್ತೀಯಾ ಎಂದು ನಿಂದಿಸಿದ್ರು. ಕಳೆದ ನಾಲ್ಕೈದು ದಿನಗಳಿಂದ ಪೊಲೀಸ್ ಠಾಣೆಗೆ ಅಲೆದ್ರೂ ಕೂಡ ನಮಗೆ ನ್ಯಾಯ ಕೊಡಿಸ್ತಾ ಇಲ್ಲ ಎಂದು ಅಳಲನ್ನ ತೋಡಿಕೊಂಡ್ರು. ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬ್ನಾಂಗ್ ಅವರ ಬಳಿ ನ್ಯಾಯಕ್ಕೆ ಹೋದಾಗ ಆಮೇಲೆ ಮಾಳಮಾರುತಿಯ ಪೊಲೀಸರು ದೂರು ದಾಖಲಿಸಿಕೊಂಡಿದ್ದಾರೆ ಎಂದು ತಮ್ಮ ನೋವನ್ನ ತೋಡಿಕೊಂಡ್ರು.
ನನ್ನ ಕೂದಲ ಎಲ್ಲ ನನ್ನ ತಲೆಯಲ್ಲಿ ಗಂಟಾಗಿದೆ ಸರ್. ಸಿವಿಲ್ ಹಾಸ್ಪಿಟಲ್ಗೆ ಹೋಗಿದ್ದೆ, ಅಲ್ಲಿ ಸ್ಕ್ಯಾನಿಂಗ್ ಮಾಡಿದ್ದಾರೆ ಸರ್. ನನ್ನ ತಲೆ ಎಲ್ಲ ನೋಸ್ತಾ ಇದೆ, ನಾ ಇಷ್ಟಿಷ್ಟು ಕೂದಲ ಜಗ್ಗಿ ತೆಗ್ದಿದ್ದಾರೆ ಸರ್. ಹೆಂಗಸರಾಗಿ ಹೆಂಗಸಾಗಿ ಒಂದು ಹೆಣ್ಣಿನ ಪೂಜೆ ಮಾಡ್ತಾರೆ ರೀ ಅವರು, ಪೂಜಾರಿ ಅಂತ. ಅದ್ರ ಸಂಬಂಧ ಅವ್ರ ಪರವಾಗಿ ಎಲ್ಲರೂ ಬರ್ತಾರೆ ರೀ ಸರ್. ಆ ದೇವ್ರ ಪೂಜೆ ಮಾಡೋದೇನೋ, ಒಂದು ಹೆಣ್ಣಿಗೆ ಅಪವಾದ ಹೊರ್ಸೋದೇನೋ. ಅವರು ಪೊಲೀಸರಾದರೂ ಅದು ಒಂದು ಮಾತಂದರು ಸರ್ ಅವ್ರಿಗೆ. ಅವ್ರ ಜನ ಮನೆಗೆ ಐವತ್ತು ಜನ ಬರ್ತಾರೆ, ಅದನ್ನು ನೀವು ನಿಮ್ಮ ಹತ್ರ ಏನಾದರೂ ಪ್ರೂಫ್ ಇದೆಯಾ ಅಂತ ಕೇಳಿದರು ಸರ್ ಪೊಲೀಸರು. ಖರೆ ಹತ್ರ ಅವ್ರ ಹತ್ರ ಉತ್ತರನೇ ಇರಲಿಲ್ಲ. ಬಟ್ ಆದ್ರೂ ನಾನು ಇಷ್ಟು ಕೀಳು ಕೀಳಾಗಿ ಮಾತಾಡೋದು, ನಾನು ಮಕ್ಳಿಗೆ ಸಾಲಿಗೆ ಬಿಡೋಕೆ ಹೋಗುವಾಗೂ ನನಗೆ ವಿಚಿತ್ರವಾಗಿ ಮಾತಾಡೋದು, ಅಡ್ಡ ದಾರಿ ತರಬಿ ಕೇಸ್ ವಾಪಸ್ ತಗೋ ಅಂತ ಬ್ಲ್ಯಾಕ್ಮೇಲ್ ಮಾಡೋದು, ನನಗೆ ಧಮಕಿ ಕೊಡೋದು. ಪೊಲೀಸ್ ಸ್ಟೇಷನ್ನಲ್ಲಿ ಸತ್ಯಕ್ಕೆ ಅವ್ರ ಧೈರ್ಯ ಇಷ್ಟು ದೊಡ್ಡದಿದೆ ಸರ್. ಪೊಲೀಸ್ ಸ್ಟೇಷನ್ ಒಳಗೆ ಬಂದು ನಾಲ್ಕು ಗಂಡಸರು ನನಗೆ ಧಮಕಿ ಕೊಡ್ತಾ ಇದ್ದಾರೆ, ಕಂಪ್ಲೇಂಟ್ ವಾಪಸ್ ತಗೋ ಅಂತ. ನೀ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನಾವು ಇಷ್ಟು ಜನ ಅದೀವಿ, ನೀ ಏನು ಮಾಡ್ಕೋತಿ, ನಾ ಐವತ್ತು ಜನ ಅದೀವಿ, ನೀ ಮಾಡ್ಕೋಕೆ ಏನು ಸಾಧ್ಯ ಅಂತ ನನ್ನ ಮೈಂಡ್ ಡೈವರ್ಟ್ ಮಾಡೋಕೆ ನೋಡ್ತಾ ಇದ್ದಾರೆ ಸರ್. ನಾನು ಸ್ವಲ್ಪ ಅಂಜಿದ್ದೀನಿ ಸರ್, ಇಷ್ಟು ಜನ ಪರವಾಗಿ ನಾ ಇಬ್ಬರು ತಾಯಿ ಮಕ್ಕಳು ಏನು ಸಾಗ್ಸೋಕ್ಕಾಗುತ್ತೆ ಅಂತ ನಮ್ಗೆ ನಮಗೂ ಭಯ ಹುಟ್ಟಿದೆ ಸರ್. ಈಗ ನಮ್ಗೆ ಏನಾದರೂ ಸೇಫ್ಟಿ ಸಂಬಂಧ ಏನಾದರೂ ಮಾಡಿರಿ ಸರ್. ಕಂಪ್ಲೇಂಟ್ ಮಾಡಿದ ಮೇಲೂ ಬಡದ್ರಿ ಸರ್, ಪೊಲೀಸರದ್ದು ಅಂಜಿಕೆ ಇಲ್ಲ ಅವ್ರಿಗೆ ಅಂತ ಅಂದಮೇಲೆನೂ ಪು ಇವರು ಪೊಲೀಸರು ಏನಂತಾರೆ, ನಾ ನಮ್ಗೇನು ಕನಸು ಬಿದ್ದಿರುತ್ತಾ ನಿಮ್ಮನ್ನ ಬಡಿತಾ ಇದ್ದಾರೆ ಅಂತ, ನಾವು ಪೊಲೀಸ್ ಫೋರ್ಸೇ ನಿಮ್ಮ ಮನೆಯಲ್ಲಿ ನಿಂದ್ರಸೋಕ್ಕಾಗುತ್ತಾ ಅಂತ ಮಾತಾಡ್ತಾರೆ ಸರ್. ಏನು ಮಾಡಬೇಕು ಸರ್, ನನಗೆ ತಿಳಿತಾ ಇಲ್ಲ. ನಾವು ಸಾಲಿ ಕಲ್ತಿಲ್ಲ, ನಮ್ಗೆ ನೀವೇ ಸಪೋರ್ಟ್ ಮಾಡಬೇಕು, ನೀವೇ ತಾಯಿ ತಂದೆ, ನೀವೇ ಎಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ರೇಣುಕಾ ವಿಜಯ್ ಪಾತರ್ವಟ್ ಅಂತ ಸರ್.
ಗಂಡನ ಮನೆಯಲ್ಲಿ ಸರಿಯಾಗಿ ನೋಡಿಕೊಳ್ಳದೆ ಇಲ್ಲಿನ ವಡ್ಡರ್ವಾಡಿಯ ತಾಯಿಯ ಮನೆಯಲ್ಲಿ ವಾಸವಿರುವ ವಿವಾಹಿತ ಮಹಿಳೆ ಮೇಲೆ ಪಕ್ಕದ ಮನೆಯ ಇಂದ್ರ ಅಸ್ತಿಕರ್, ಹೂವಪ್ಪ ಅಸ್ತಿಕರ್, ಮಣಿಕಂಠ ಅಸ್ತಿಕರ್ ನಮ್ಮ ಮನೆಗೆ ಬಂದು ನನ್ನ ತಾಯಿಯ ಸೀರೆ ಬಿಚ್ಚಿ ನನಗೆ ಮನಸ್ಸು ಇಚ್ಛೆ ಹಲ್ಲೆ ಮಾಡಿದ್ದಾರೆ. ನಮಗೆ ನ್ಯಾಯ ಕೊಡಿಸಬೇಕೆಂದು ಮಾಳಮಾರುತಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಮಹಿಳೆ. ಮಹಾರಾಷ್ಟ್ರದ ಯುವಕನೊಂದಿಗೆ ನನ್ನ ಮದುವೆಯನ್ನ ಮಾಡಿಕೊಟ್ಟಿದ್ರು. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಗಂಡನ ಮನೆಯಲ್ಲಿ ಕಿರುಕುಳ ಇದ್ದ ಕಾರಣ ವಡ್ಡರ್ವಾಡಿಯ ನನ್ನ ತಾಯಿಯ ಮನೆಯಲ್ಲಿ ವಾಸವಾಗಿರುವಾಗ ನಮ್ಮ ಮೇಲೆ ಪದೇ ಪದೇ ಅಸ್ತಿಕರ್ ಕುಟುಂಬದವರು ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಹಲ್ಲೆ ಮಾಡುವುದನ್ನ ಮಾಡಿದ್ದಾರೆ. ಕಳೆದ ಸೋಮವಾರ ಸಂಜೆ ನಮ್ಮ ಮನೆಗೆ ಬಂದ ಇಂದ್ರ ಏಕಾಏಕಿ ಹಲ್ಲೆ ಮಾಡಲು ಆರಂಭಿಸಿದ್ಲು. ಹೂವಪ್ಪ ನನ್ನ ತಾಯಿಯ ಕೂದಲನ್ನ ಹಿಡಿದು ಹೊರಗಡೆ ಎಳೆದುಕೊಂಡು ಹೋಗಿ ಸೀರೆಯನ್ನ ಬಿಚ್ಚಿ ಹಲ್ಲೆ ಮಾಡಿದ್ದಾನೆ ಎಂದು ನೊಂದ ವಿವಾಹಿತ ಮಹಿಳೆ ನಮ್ಮ ಕನ್ನಡಮ್ಮ ಸುದ್ದಿವಾಹಿನಿಗೆ ತಿಳಿಸಿದ್ರು.
ನನ್ನ ಮಗಳು ಎಲ್ಲಿ ಹೋದ್ರೆ
ಆದ್ರೂ ಇಷ್ಟು ತ್ರಾಸ್
ಈ ಕಡೆ ಎಲ್ಲ ಕೇಳ್ಬೇಕು.
ಹಿಂಬಾಲಿಗೆ ಇರ್ತೇನ್ರಿ ನಾನು.
ಕೊಡತ್ತಾರ್ರಿ ಹೇಳ್ಬೇಕಂದ್ರ.
ನನ್ನ ಮಗಳನ್ನ ಕಟ್ಕೊಂಡು ನಾವು ದುಡ್ಡು ತಿಂದ್ ಮಾಡಿ
ಆಮೇಲೆ ಇಲ್ಲಿ ನನ್ಗೆ ಯಾರು ಪರಿಚಯ ಇಲ್ರಿ. ನಾ ಏನ್ ಮಾಡ್ಬೇಕಂತ ನನ್ಗೆ ತಿಳಿ ಹೊರಗಡೆ ಅಡ್ಡಾಡ್ಲಾರ್ದಂಗ್ ಮಾಡಿದಾರೆ. ನಮ್ ಮುಖ ಎಲ್ಲ ಮಾತ ನಮ್ ತಾಯಿ.
ಆ ಮಗಗನು ಅಂತಾರ್ರಿ, ನಿಮ್ ತಂಗಿ ಬಾಡ್ ತಿಂತೆ ಅಂತೇಳಿ.
ಹೌದಾ?
ಹಾ, ಮಗಗನು ಅಂತಾರ್ರಿ. ಅವ್ರ ತಿನ್ನಂತ ಅಂತಾರ ಏನ್ ಹೇಳ್ರಿ.
ನನ್ನ ಸಣ್ಣ ಮಗಳಿದಾಳೆ ಹದಿಮೂರು ವರ್ಷದಿಂದ, ಹದಿಮೂರು ವರ್ಷದ ಹುಡುಗಿ ಸುತ್ತಾಗಿಂತದೆಲ್ಲ ಮಾತಾಡ್ತಾರ್ರಿ.
ರಂಡಿ ಸ್ವಲ್ಪ ಸ್ವಲ್ಪ ಮಾತು ಬೈತ
ನನ್ನ ಮಗಳು ಮೊನ್ನೆ ಜೀವಕ್ಕೆ ಏನಾದ್ರ ಮಾಡ್ಕೋತೀನಿ ಮಮ್ಮಿ ಮಗಳ
ಔಷಧ ಕುಡ್ದು ಮಕ್ಕಳು ನಡಿ ಮಮ್ಮಿ ಆಯಿ ಅಂತಾರ್ರಿ ಮಕ್ಳು. ಏನ್ ಮಾಡ್ಬೇಕು ಹೇಳ್ರಿ ನಾವು.
ಹಿಂಗೆಲ್ಲ ಮಾತಾಡ್ತಾರೆ. ನನ್ ಮಕ್ಳಿಗೆ
ಸಣ್ಣ ಮಕ್ಕಳ.
ಸಣ್ಣವ್ರು ಒಂದ್ ಹನ್ನೆರಡು ವರ್ಷದ ಐತ್ರಿ, ಒಂದ್ ಐದ್ ವರ್ಷದ ಹುಡುಗಿ ಐತಿ.
ನನ್ಗೆ ಸಣ್ಣ ಇದಾರೆ, ಒಂದ್ ಐದ್ ವರ್ಷದಿಂದ ಐತ್ರಿ, ಒಂದ್ ಹದ್ಮೂರ್ ವರ್ಷದಿಂದ ಐತ್ರಿ. ಹುಡುಗರು ಅಂಜಿ ವಿಡಿಯೋನ ಎಷ್ಟ್ ಚೀರ್ತಾ ಇದಾರೆ ನೀವೇ ನೋಡ್ರಿ ಸರ್. ನನ್ಗೊಟ್ ನೀವೇ ಎಲ್ಲ. ನಾನ್ ಬಾಳ ದಿವ್ಸ ಆತು ಸಹನ್ ಮಾಡ್ಕೊತಾ ಇದೀನಿ ಸರ್. ನನಗೆ ನನ್ನ ಅಬ್ರು ಹೋಗುತ್ತೆ ಅಂತ ನನ್ನ ಇಡೀ ದುನಿಯಾಗ ತೋರ್ಸಿದ್ರ ಸರಿ ಅಲ್ಲ ಅಂತ ನಾನ್ ಬಾಳ ತಡ್ಕೊಂಡೆ ಸರ್.
ಈಗ ನನ್ನ ಮಗಳು ದೀಡ್ ವರ್ಷ ಆತ್ರಿ ಬಂದಿಲ್ಲಿ, ಮಲಗೆ ಇರ್ಲಿ.
ನಾನ್ ನಮ್ ದೊಡ್ಡಣ್ಣಗ್ನು ಹೇಳಿದೆ, ಹಿಂಗಿಂಗ್ ಫೋನ್ ಬರ್ತಾವ, ಹಿಂಗಿಂಗ್ ಆಗ್ತಾವ ಅಂತ. ಅವನು ಏನು ಮಾತಾಡ್ಲಿಲ್ಲ. ಇಲ್ಲಿ ಮಂದಿ ಹಂಗ ಇದಾರೆ ಅಂತ ಕೇಶಂದ ಇದನ್ ಮಾಡ್ದ.
ನಾವೆಲ್ಲ
ಸಹನ್ ಆಗ್ತಾ ಇಲ್ಲ ನನ್ಗೆ. ನನ್ನ ತಾಳ್ಮೆ ಎಲ್ಲ ಮಿಕ್ ಹೋಗಿದೆ ಸರ್. ಈಗ ನನ್ ಎಷ್ಟೋ ಒಬ್ರು ನಂದ್ ಎಷ್ಟೋ ಇದು ಆಗ್ಲಿ ರೀ ಸರ್.
ನಮಗ್ ಏನಾರ ಆದ್ರ ಅವ್ರ ಜವಾಬ್ದಾರಿ, ಓಣಿ ಒಳಗ್ ಜವಾಬ್ದಾರಿ
ನನ್ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಅವ್ರ, ನಿನ್ನ ಹಂಗಾಗುತ್ತೆ, ನಿನ್ ಹಿಂಗಾಗುತ್ತೆ, ನೀ ಏನ್ ಮಾಡ್ಕೋಕಾಗುತ್ತೆ, ನೀವು ಹೋಗಿ ಹೋಗಿ ಎಷ್ಟು ಪೊಲೀಸರ ಕಡೆ ಹೋದ್ರು ಎಲ್ಲಿ ಹೋದ್ರುನು
ಏನ್ ಬ್ಲ್ಯಾಕ್ ಮೇಲ್ ಮಾಡ್ತಾರಮ್ಮ ಅವರು?
ಏನ
ನೀವು
ಅಂತ ಹೇಳಿ.
ಹಾ
ಪಂಚರ್ ಕಡೆನ ಹೋಗ್ಬೇಕು ಅಂತ ಹಿಂಗೆಲ್ಲ ಮಾತಾಡ್ತಾ ಇದಾರೆ.
ಹಿಂಗೆಲ್ಲ ಮಾತಾಡ್ತಾರ್ರಿ ಸರ್. ನಾವು
ಅಲ್ಲಿ ಹೋದ್ರೆ ನಿಮ್ ಸಾಲ್ವ್ ಆಗತ್ತಂತ. ಪೊಲೀಸ್ ಸ್ಟೇಷನ್ ನಲ್ಲಿ ನನಗೆ ಬುದ್ಧಿ ಮಾತು ಹೇಳ್ತಾ ಇದಾರೆ ಸರ್. ನನ್ ಬಡದ್ ಕೇಶನ್ ಅವ್ರು ನಾನ್ ಅಪರಾಧಿ ಇದ್ದಂಗ್ ತರ ನನ್ನ ಯಾವ್ದ ಕೇಶಿಂದ ಅವ್ರನ್ನ ಕುಂದ್ರಸಿದ್ರಿ ಸರ್ ಅವತ್ತ.
ಎಬ್ಬಿಸಿ ಅವ್ರನ್ನ ಕುಂದ್ರಿಸಿದ್ರು, ನಮ್ಮನ್ನ ನಿಂದ್ರಿಸಿದ್ರು.
ನಾ ಏನ್ ಮಾಡ್ಬೇಕ್ರಿ ಸರ್?
ವಯಸ್ಸಾದವ್ರದ್ರ ಕುಂದ್ರಮ್ಮ ಅನ್ಲಿಲ್ಲ ಅವರು.
ಹಾಗೆ ಅಂದ್ರೆ ಸರ್, ಕರಪ್ಷನ್ ಎಷ್ಟು ಎಷ್ಟು ನಡೆದೈತಿ ಇವಾಗ ದು- ದುನಿಯಾದಲ್ಲಿ, ಅದೊಂದು ವಿಚಾರ ಮಾಡ.
ಹತ್ತು ಅಲ್ಲಿ ಹತ್ತು ಗಂಟೆಗೆ ಲೈವ್ ಐತೆ.
ಕ್ಯಾಮರಾ ಪರ್ಸನ್ ವಿನೋದ್ ಕೋಲ್ಕಾರ್ ಜೊತೆ ರಾಜಶೇಖರ್ ಹಿರೇಮಠ್, ಬೆಳಗಾವಿ.